ನಾನು ನನ್ನ ಮನೆಯು ನನ್ನ ಮನೆಯವರೆಲ್ಲರೂ ನಿಮ್ಮನ್ನೇ ಸ್ತುತಿಸುವೆವು. ನಾನು ನನ್ನ ಮನೆಯು ನನ್ನ ಮನೆಯವರೆಲ್ಲರೂ ನಿಮ್ಮನ್ನೇ ಸ್ತುತಿಸುವೆವು. ಗರ್ಭದಲ್ಲಿ ಕಾದಂತೆ ಕಾದೆ, ಅದು ಅಳಿಯದೆ ಕಾಪಾಡಿ ಕಾದೆ. ಗರ್ಭದಲ್ಲಿ.
ದೇವರು ನನಗೆ ಅದ್ಭುತ ಮಾಡಿದಂಥ ಸಾಕ್ಷಿ ಇವತ್ತು ನಾನು ಸಾಕ್ಷಿ ಕೊಡ್ತೀನಿ. ಏನಂದರೆ, ನನ್ನ ಸಾಕ್ಷಿ, ನಾನು ಬದುಕಿ ಉಳಿದಿದ್ದೇ ತುಂಬ ಕಷ್ಟ. ದೇವರು ನನ್ನನ್ನು ಗುಣಪಡಿಸಲಿಲ್ಲ ಅಂದರೆ ನಾನು ಇವಾಗ ಇಲ್ಲಿವರೆಗೂ ಜೀವಿಸ್ತಾ ಇರಲಿಲ್ಲ. ದೇವರು ಏಸಪ್ಪ ಮಾಡಿದ ಏನು ಅದ್ಭುತ ಅಂದರೆ, ನಾನು ಪ್ರಾರ್ಥನೆ ಮಾಡೋದಕ್ಕೆ ಬರೋದಿರ್ತಿ ಬರ್ತಾ ಇರಲಿಲ್ಲ. ಹೇಗೆ ಪ್ರಾರ್ಥಿಸೋದು, ಹೇಗೆ ದೇವ್ರನ್ನ ಆರಾಧಿಸೋದು, ದೇವ್ರನ್ನ ಹೆಂಗೆ ಕೊಂಡಾಡೋದು ಅಂತಲೇ ನನಗೆ ಗೊತ್ತಿರಲಿಲ್ಲ. ಆದರೆ ನನಗೆ ತುಂಬ ಹೋರಾಟ, ಭಯಂಕರ ಸೈತಾನ್ ಕಾಟ, ಮನೆ ತುಂಬ ಮಾಟ ಮಂತ್ರ ಎಲ್ಲದಿಂದಲೂ ಬಿಡುಗಡೆ ಕೊಟ್ಟರು ದೇವರು. ಭಯಂಕರ ಹೋರಾಟ ನಮ್ಮ ಮನೆ ಕುಟುಂಬದಲ್ಲಿ, ಅಣ್ಣ ತಮ್ಮಂದಿರ ಗಲಾಟೆ, ಹೊಡೆದಾಟ, ಎಲ್ಲದರಲ್ಲೂ ಭಾರಿ ಹೋರಾಟ. ಸುಮಾರು ಒಂದು ಇಪ್ಪತ್ತು ವರ್ಷದ ತನಕ ನಾನು ತುಂಬ ರೋಗದಲ್ಲಿ ಒದ್ದಾಡ್ಬಿಟ್ಟೆ. ನನ್ನ ಮೈಯೆಲ್ಲ ಬರೀ ನೀರು, ತುಂಬ ಬರೀ ಕೊಳೆತು, ತುಂಬ ವಾಸನೆ, ಸ್ಮೆಲ್ ವಾಸನೆ. ಈಗ ಅಷ್ಟು ಏನು ಆರಾಮ ಆರೋಗ್ಯವಾಗಿದೆ ಈಗ, ಅಷ್ಟು ಸ್ಮೆಲ್ ಇಲ್ಲ. ನಾನು ಆಸ್ಪತ್ರೆಯ ಒಂದು ತುಂಬ ಈ ಕೇರಳದವರೆಗೂ ಆಸ್ಪತ್ರೆ ಹೋಗಿದ್ದೀನಿ. ಮಂಗಳೂರು, ಬೆಂಗಳೂರು, ಹಾಸನ ಎಲ್ಲ ಕಡೆ, ಎಲ್ಲೆಲ್ಲಿ ಹಳ್ಳಿ ಹಳ್ಳಿ ಆಸ್ಪತ್ರೆ ಇದೆ ಅಲ್ಲಿ ಎಲ್ಲ ಕಡೆಗೂ ಆಸ್ಪತ್ರೆ ಹೋದರೂ ನನಗೆ ಬಿಡುಗಡೆ ಇಲ್ಲ, ನನಗೆ ಆರೋಗ್ಯ ಇಲ್ಲ. ಎಲ್ಲಿ ಹೋದರೂ ನನಗೆ ಸಮಾಧಾನ ಇಲ್ಲ, ಶಾಂತಿ ಸಮಾಧಾನವೇ ಇಲ್ಲ. ಅಷ್ಟು ಕೊರತೆಯಲ್ಲಿ ಕಣ್ಣೀರಿನಲ್ಲಿ ದೇವರೇ ನಾನು ಸ ಸತ್ತೋಗ್ಬಿಡ್ಲಾ ಸ್ವಾಮಿ, ನಾನು ಯಾಕೆ ಬದುಕಿರ್ಬೇಕು, ಇಂಥ ರೋಗದಲ್ಲಿ ನಾನು ಯಾಕೆ ಜೀವಿಸ್ತೀನಿ ಸ್ವಾಮಿ? ದೇವರ ಹತ್ರ ಮೊಣಕಾಲೂರಿ ಪ್ರಾರ್ಥನೆ ಮಾಡುವಾಗ ಸ್ವಾಮಿ ನನಗೆ ಬಿಡುಗಡೆ ಕೊಟ್ಟಿದ್ದಾರೆ. ಇವತ್ತು ನಾನು ಆರೋಗ್ಯವಾಗಿದ್ದೀನಿ, ಬಲ ಹೊಂದಿದ್ದೀನಿ ದೇವರಲ್ಲಿ. ದೇವರು ನನಗೆ ಬಲಪಡಿಸಿದ್ದಾರೆ. ನಾನು ಹಚ್ಚಿದ ಔಷಧಿ, ಹಳ್ಳಿ ನಾಟಿ ಔಷಧಿಯೂ ಸಮೇತ ನನಗೆ ತುಂಬ ಮೈ ತತ್ತು, ತುಂಬ ಮೈಯೆಲ್ಲ ಗುಳ್ಳೆ ಬಂದು ತುಂಬ ನೋವು. ಒಂದು ನಾಲ್ಕು ಫ್ಯಾನ್ ಹಾಕಿ ನನ್ನ ಬೆನ್ನು ಹಿಂದ್ಗಡೆ ಮೈಯೆಲ್ಲ ಅಷ್ಟು ಉರಿ ತಡೆಯೋಕ್ಕಾಗ್ತಿರಲಿಲ್ಲ. ಒಂದೆರಡು ಮೆಡಿಷನ್ ಅಲ್ಲ, ತುಂಬ ಮೆಡಿಷನ್ ಹಚ್ಚಿ ತುಂಬ ನೋವು ಅನುಭವಿಸಿದ್ದೀನಿ. ಇವತ್ತು ಜೀವಂತವಾಗಿದ್ದೀನಂದರೆ ಅದು ಯೇಸಪ್ಪನ ಕೃಪೆ, ದೇವರ ಬಲ, ದೇವರ ಆಶೀರ್ವಾದ. ಈ ಆಶೀರ್ವಾದದಿಂದ ನಿಮ್ಮೆಲ್ಲರ ಪ್ರೇ ಪ್ರಾರ್ಥನೆ ನನ್ನನ್ನು ಜೀವ ಇಲ್ಲಿವರೆಗೂ ಕರೆದು ತಂದಿದೆ. ದೇವರಿಗೆ ಮಹಿಮೆ ಉಂಟಾಗಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲವನ್ನು ಮುಗಿಸ್ತಾ ನನ್ನ ಮಾತು.